ನಮ್ಮೂರಾಗ ಒಬ್ಬ ಯಾಕೆ ಗಂಡರು ಮಾಡ್ಕೊಂಡಿದ್ದ ಮೊದಲು ಹೋಗ್ಬೇಕು ಮಾಡ್ಕೊಂಡ ಮಕ್ಕಳಾಗಲಿಲ್ಲ ಆಕಿನೇ ಹೆಣ್ತಿನ ಕೂತು ಮೊದಲಿನ ಹೆಣ್ತಿನ ಕೂತು ನನ್ನ ಮಕ್ಕಳು ಆಗಲಿಲ್ಲ ನೀವು ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೋರಿ ವಂಶಿ ಬೆಳಿಬೇಕಲ್ಲ ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೊ ಬ್ಯಾಡ ಅಂದವ ಏನು ಮಕ್ಕಳು ಬೇಡ ಅಂದವ ಗಂಡ ಇರಲಿ ನೀವು ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೊರಿ ಅಂತಂದು ಒತ್ತಾಯ ಮಾಡಿ ತಾನೇ ಹೆಣ್ಣು ಹುಡುಕಿ ಮಾಡಲು ತಾನೇ ಹೆಣ್ಣು ಹುಡುಕಿ ಅಂದ ಮಾಡಲು ಯಾವಾಗಿಂದ ತಾನೇ ಹೆಣ್ಣು ಹುಡುಕಿ ಮಾಡಲು ನಿಮ್ಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ ಒಂದು ನೂರು ಮಂದಿ ಗಂಡಮಕ್ಳು ಒಂದೇ ಕಡೆಗೆ ಗೆಳತನ ಮಾಡ್ತಾರ ಕಡೆ ಬೀಡಿ ಗೆಳತನಾರ ಮಾಡ್ತಾವ ಗುಟಕ ಗೆಳತನ ಚಂದ ಇರ್ತಾವೆ ಇಬ್ರು ಮಕ್ಕಳು ಒಂದು ಮನೆಗೆ ಕೂಡಿರಂಗಿಲ್ಲ ನೋಡ್ರಿ ಅದು ಇನ್ನೊಂದು ನಾದಿನ ಇದ್ದಾರು ನೆಗಣಿದೇವ್ರು ಇದ್ದಾರು ಸೌತಿದೇವ್ರು ಎಲ್ಲರು ಚೆಂದ ಇದ್ದಿದ್ದು ಕೇಳಿರಿ ನೀವು ಸೌತಿ ಮಕ್ಕಳು ಹೇಳ್ರಿ ನೋಡೋನು ಸಾವಿತಿ ಮಕ್ಕಳು ಎಲ್ಲಿ ಚೆಂದ ಇರಲ್ಲ ಅಯ್ಯ ಇಬ್ರು ಯಾವ ಅಕ್ಕ ತಂಗಿ ಇದ್ದಂಗೆ ಅದರ ಒಬ್ಬರೇ ನಾ ಕೇಳಿರಿ ನೀವು ಎಲ್ಲರಿ ಇರಂಗಿಲ್ಲ ಅವು ಏನು ಮಾಡಕತ್ತೀವಿ ಊರಾಗೆಂದ್ರೆ ಹಿರಿಯ ಮನುಷ್ಯ ನ್ಯಾಯ ಪಂಚಿಟ್ಟಿ ಮಾಡಾವ ಇವು ಅಡ್ಡು ಏನು ಮಾಡೋಕೊತ್ತು ಮನೆಯಾಗ ಒಂದು ಸೌನ್ ಹೊಡೆದಾಡ್ಲಕ್ಕತ್ತು ಹೊಡೆದಾಡಿ ಹೊಡೆದಾಡಿ ಇದ್ರ ಕೂದಲ ಅದು ಇಡೀ ಅದ್ರ ಕೂದಲು ಇಡು ಇಡೀ ಇವ ಎಲ್ಲಿ ನ್ಯಾಯ ಮಾಡ್ತಿದ್ದೆ ಅಲ್ಲಿಗೆ ಹೊಂಟಿವಿ ಕೂದಲ ಹಿಡ್ಕೊಂಡು ಅಡ್ಡು ಅವ ಅಂದ ಅಲ್ರಿ ಹಿಂಗೆ ಮಾಡಿದ್ರೆ ಹೆಂಗ ನಾ ಊರಾಗೆಂದ ಹಿರಿಯ ಮನಸ್ಸು ಏನಿ ನನ್ನ ಮಾನ ಕರಿಬೇಡ ನೀವು ಮರ್ಯಾದೆ ಕಳಿಬೇಡ್ರಿ ಮ ಇದೇನು ಬಗ್ಗೆ ಹರಿಸ್ತೇ ಅರಸು ಅವ ಅಂದ ನೀವು ಹಿಂಗೆ ಕಚ್ಚಾಡ್ದು ನನ್ನ ಕಿಮ್ಮತ್ತೆ ಒಳಗೆಲ್ಲ ನೀವು ಇಬ್ಬರು ಬ್ಯಾರಿಯಾರ್ರಿ ಅಂದ ಹೆಂಗೆ ಬ್ಯಾರಿ ಮಾಡವ ಅಂದರು ಹೆಂಗೆ ಬ್ಯಾರಿ ಮಾಡವ ಏನಿಲ್ಲ ನೀ ತಂದಿದ್ದ ಬಾಂಡೆ ಸಾಮಾನು ನೀ ತಗೋ ಅಕ್ಕಿ ತಂದಿ ಬಾಂಡೆ ಸಾಮಾನು ಅಕ್ಕಿ ತಗೋತಾವ ಮನಿ ಹೌದು ಬಾಂಡೆ ಸಾಮಾನು ತೊಗೊಂಡೆವು ಇರುದ್ಲಿ ಇವ ಏನಂದ ಕೆಳಗಿನ ಮನ್ಯಾಗ ಸಣ್ಣ ಹೆಣತಿ ಇರಲಿ ಮ್ಯಾಲಿನ ಮನ್ಯಾಗ ದೊಡ್ಡ ಹೆಣತಿರ್ಲಿ ಏನ್ರಿ ಮ್ಯಾಲ ಎರಡು ಅಂತ ಸಿತ್ರಿ ಎರಡು ಅಂತ ಎಲ್ಲ ವ್ಯವಹಾರ ವ್ಯವಹಾರ ಬಾತ್ರೂಮ್ ಗೀತ್ರೂಮ್ ಎಲ್ಲ ಕೆಳಗೆ ಇದ್ದು ಮ್ಯಾಲ ಸುಮ್ಮ ರೆಸ್ಟಿಗೆ ಸಣ್ಣ ಹೆಣ್ತಿ ಕೆಳಗಿರಲಿ ದೊಡ್ಡ ಹೆಣ್ತಿ ನೀ ಮ್ಯಾಲಿರು ಆಯಿತು ನನ್ನ ಬಾಂಡೆ ಸಮ ನಾ ತೋತೀನಿ ನಿನ್ನ ಬಾಂಡೆ ಆಕಿನ ಬಾಂಡೆ ಸಮಾನ ಅಕ್ಕಿ ತೋತಾಳೆ ಕೆಳಗಿನ ಮನೆಗೆ ಅಂದ್ರೆ ನಾ ಇರ್ತೀನಿ ಮ್ಯಾಲಿನ ಮನ್ಯಾಗ ಅಕ್ಕಿ ಇರ್ತಾಳೆ ನಮಗೆ ಇದು ಬಂದಿಲ್ಲ ನೀ ಎಲ್ಲಿರಾವ ನೀ ಬೇಕಲ್ಲ ಮಗ ಹೇಳ್ರಿ ನೀ ಬೇಕಲ್ಲ ಮಗ ಹ್ಞೂ ಮತ್ತೆ ನಿನ್ನ ನಿನ್ನ ಸಲ ಕಟ್ಕೊಂಡು ಬಂದೀವಿ ನೀ ಬೇಕು ಅವ ಅಂದ ಇದನ್ನು ಬರಾಬರಿ ಅದ ಅಂದ ಮತ್ತು ನಾ ಬೇಕಿ ಅಲ್ಲ ಮತ್ತು ಅವ ಅಂದ ಈಗ ಯಾಂಗೆ ಮಾಡಬೇಕು ಊರ ನ್ಯಾಯ ಪಂಚದಿ ಮಾಡ ಹುಷಾರಿ ಮನುಷ್ಯ ಅವ ಏನಂದ ನೋಡ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಅಂದ ಹೆಂಗೆ ಐಡ್ಯಾ ಮಾಡ್ತಿ ಮಾಡು ಈ ಮೊದಲು ಕರೆಂಟ್ ಕೊಡ್ತಿದ್ರು ಗೊತ್ತ ನಿಮ್ಗೆ ಒಂದು ವಾರ ಮುಂಜಾನೆ ಆರರಿಂದ ಹನ್ನೆರಡರ ತನಕ ಕೊಡ್ತಿದ್ದು ಒಂದು ವಾರ ಹನ್ನೆರಡರಿಂದ ರಾತ್ರಿ ಆರರ ತನಕ ಕೊಡ್ತಿದ್ದು ಇವ ಏನಂದ ನೋಡು ಇದಕ್ಕೂ ಒಂದು ಐಡಿಯಾ ಮಾಡ್ತಾನೆ ಹ್ಯಾಂಗ ಈ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ಸಣ್ಣ ನೆನತಿ ಬಲಿರ್ತೀನಿ ಮತ್ತು ಆ ಸೋಮವಾರದಿಂದ ಮುಂದಿನ ಸೋಮವಾರತನ ದೊಡ್ಡ ಅಣ್ತಿವಿ ಬಳ್ಳಿರ್ತೀವಿ ಆಯಿತು ಅವು ಎಲ್ಲದಕ್ಕೂ ಒಪ್ಗಳಕತ್ತವ್ರಿ ಮನ್ಯಾಗ ಮಂದಿ ಅದ ಕೆಳಗೆ ಬಾತ್ರೂಮ್ ಅದ ನೀ ಮ್ಯಾಲ ದೊಡ್ಡ ಅಕ್ಕಿ ಬಳಿ ಹಾದ್ಯಲ್ಲ ನೀನು ಕೆಳಗೆ ಬರ್ಬಿಡಲ್ಲ ಮುದ್ಯಾಂಗ ಮುದ್ಯಂಗ ಏನು ವಾರ್ತನ ಹಂಗೆ ಬೋರ್ಸು ಮರಿಲಿ ಹಂಗೆ ಇರಲಿ ಅನ್ನ ಮದ ಹ್ಯಾಂಗ ಮಾಡ್ತೀವಿ ಅದಕ್ಕೂ ಹೇಳ ಮಾಡ ಬಾತ್ರೂಮ್ ಅದ ನಾ ಕೆಳಗೆ ಬರ್ಬಿಡಕ್ಕೆಲ್ಲ ಇವ ಅಂದ ಇದನ್ನೂ ಹೈರಾಣ್ಯ ಬತ್ತಿ ಇವ್ ಏನಂದ ಐಡಿಯಾ ಐಡ್ಯಾ ನೋಡ್ರೆ ನೋಡ್ರಿ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಹ್ಯಾಂಗ ನೀವಿಬ್ರು ಕೂಡ ಮೈ ತೊಳಸ್ರಿ ಹ್ಯಾಂಗೆ ತೋಳಿಸೋದು ಅವ ಅಂದ ಇದಕ್ಕೂ ಒಂದು ಪರಿಹಾರ ಆಗ್ತೀನಿ ಈಂಗೆ ಅರ್ಧ ಏನದಲ್ಲ ದೊಡ್ಡ ತೋಳಸಿ ತೊಳಸ ಏನ್ರಿ ಈ ಕಡೆ ಅರ್ಧ ಏನತ್ತ ಸಣ್ಣ ಅಣಿತು ಅದು ಪಾಪ ಅದಕ್ಕೂ ಒಪ್ಕೊಂಡು ಆಯ್ತ ತಿಳ್ಕೊಂಡು ದಿನ ಮುಂಜಾನೆ ಇದಕ್ಕೆ ತಂದು ಕುಂದ್ರಸೋ ಬಚ್ಚಲ್ದಾಗ ಈಗಿ ಜರ ಸಣ್ಣ ಅಣ್ತಿ ಜರ ನಾಲ್ಕನೇ ಐದನೇತೆ ಸಾಲಿಗೆ ಕಲ್ತಿದ್ಲು ಜರ ಕೂದಲ ರಿಂಗ್ ಹೊಡಿತಿದ್ಲು ಜರ ಪ್ಯಾಶನ್ ಹೆಣ್ಮಳು ಈಕೆ ಅಂದ್ಲು ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನೆ ಜರ ಗಮ ನಾರಲ್ಲಿ ಎತ್ತಿಕೊಂಡು ಮೈಸೂರು ಸ್ಯಾಂಡಲ್ ಸಾಬನ್ ತರಕೆ ಆಕೆ ದೊಡ್ಡ ಅದು ಸಾಲಿ ಹಿಂದನು ತಿರುಗಾಡಿದ್ದಿಲ್ಲ ಅದು ಏನರೀ ಆಕಿ ಇಂಥ ಇಟ್ಟಂಗೆ ಹಿಡ್ಕೊಂಡು ಬಂದು ಇಟ್ಟಂಗೆ ಅಂದ್ರೆ ಮೊದಲಿನ ಮೊದ್ಲಿನ ಈಗಿನ ಲೈಫ್ ಅಲ್ಲ ಮೊದ್ಲು ಲೈಫ್ ಬರ್ತಿದ್ದು ನೋಡಿ ಇಂಥವು ಬರ್ತಿದ್ದು ಇಟಂಗಿ ಅಂತವೆ ಒಂದು ತಂದ್ರೆ ಆರು ತಿಂಗಳು ಆ ಕಡೆ ಆಕಿ ಅಂತ ಲೈಫ ಹಿಡ್ಕೊಂಡು ಬಂದು ಈ ಲೈಫ್ ಲಭ ಮೈಸೂರು ಸ್ಯಾಂಡ್ರಲ್ಲಿ ಸಾಬೂನು ಹಚ್ಚಕ್ಕೆ ಈಕ ಒತ್ತಡ ಗಮ ಗಮಗಮ್ಮನ ಆರಾಮ ಒತ್ತಡ ಗುಮ್ಮ ಗುಮ್ಮನ ಆರಾಮ ಮುಂದೆ ಇವನಿಗೆ ಡ್ರೆಸ್ ಉಡಿಸ್ಬೇಕಲ್ಲ ಇವನಿಗೆ ಬಟ್ಟೆ ಉಡಿಸ್ಬೇಕಲ್ರಿ ರೀ ಸಣ್ಣಕ್ಕೆ ಸಣ್ಣಕ್ಕಿನ್ನೊಂದು ಐ ನನ್ನ ಗಂಡ ನಾಲ್ಕು ಮಂದಿ ತಿರ್ಗಾಡ್ತಾನೆ ಹೀರೋ ಹೀರೋ ಕಣ್ಣಿಗೆ ಕಾಣ್ಲತ್ತ ಒಂದೇ ಕಾಲಿಗೆ ಪ್ಯಾಂಟ ಈಗ ದೊಡ್ಡಾಕಿಂದು ಇದಕ್ಕೆ ಹಾಕಬೇಕು ಪ್ಯಾಂಟಾಗಿ ಇಂಟತ್ ಕೂಡ ಒಂದು ಕಾಲಿಗೆ ದೋತ ಉಡ್ಸೋದು ಏನು ಒಂದು ಕಾಲಿಗೆ ಪ್ಯಾಂಟ ಇನ್ನೊಂದು ಕಾಲಿಗೆ ದೋತ ಮತ್ತಿಕ್ಕಿ ಏನು ಮಾಡಕ್ಕೆ ಸಣ್ಣಕ್ಕಿ ಒಂದು ಟೀ ಶರ್ಟ್ ತರ್ಸಕ್ಕೆ ತಂದು ನಡಬರ್ ಕರಿಯಕ್ಕೆ ಅರ್ಧನೇ ಟೀ ಶರ್ಟ ಈ ಕಡೆ ఈకి ఇకి టీ శర్ట్క నా ఉడితీవ నో ఇంత జుబ్బ ఈకి అర్ధ షర్ట్ శర్ట్ ఉడ్సక ఈ సన్నకి కీ నగంటే హీరో హీరో కన్నా కామితాబ్ బచ్చన్న హింక హిప్పి కటింగ్ మింగ అర్ధ అర్ధ మార్స హిప్పికటి ఈకి ఆకే హిప్పి తిప్పి అర్ధ తెలి స్వచ్ఛ బోళ్స అర్ధ హిప్పి కటింగ అర్ధ తెలి బోళ్స ಹೇಳ್ತೀನಿ ನಾ ನಿಮ್ಗೆ ಆಕೆ ಸಣ್ಣಕ್ಕಿದ್ರೆ ನನ್ನ ಗಂಡ ಹೀರೋ ಹೀರೋ ಕಣ್ಣಕ್ಕೆ ಕಾಣ್ಲೇತಂದ್ರೆ ಒಂದು ಚಶ್ಮಾ ಪೂರ ತರಕಿ ತಂದು ಆದ್ರೆ ಮುರ್ಯಕೆ ಕೂಲಿಂಗ್ ಗ್ಲಾಸ್ ಒಂದೇ ಕಣ್ಣಿ ಚಶ್ಮಾ ಕಣ್ಣು ಇದಕ್ಕೇನ ಕಣ್ಣಿಗೆಣ್ಣು ಹೋಗ್ಯಾವ್ ಇದಕ್ಕಾಗಬೇಕು ಚಶ್ಮಾ ತಂದು ಒಂದು ಕಣ್ಣು ಕೂಲ ಒಂದು ಜೋಡಿ ಬೂಟು ತರಕಿ ನನ್ನ ಗಂಡ ಹೀರೋ ಕಣ್ಣಕ್ಕೆ ಕಾಣ್ಲೇ ತಗೊಂಡು ಒಂದೇ ಕಾಲಿಗೆ ಬೂಟ ಇದ್ರೆ ಅಂದ್ರೆ ಇದಕ್ಕಾಗಬೇಕು ಬೂಟ ತಗೊಂಡು ಒಂದು ಸ್ಲೀಪರ್ ಚಪ್ಪಲ್ ಹಾಕ ಇದು ನೋಡಕ್ಕೆ ತೇಟ ಪೋತ್ರಾಜ ಕಣ್ಣಕ್ಕೆ ಕಾಣಕತ್ತ ಅಲ್ರಿ ಹೆಂಗೆ ಹ್ಯಾಂಗೆ ಕಾಣಿಕಿಲ್ಲ ಒಂದು ಕಾಲಕ್ಕೆ ಬೂಟ ಒಂದು ಕಾಲ ಸ್ಲೀಪರ್ ಚಪ್ಪಲ್ಲ ಒಂದು ಕಾಲಿಗೆ ಇದ್ರಿ ಪ್ಯಾಂಟ ಒತ್ತಟ್ಟಿದ್ರಿ ಅಂದ ದೋತ್ರ ಒತ್ತಡ ಟಿ ಶರ್ಟ ಒತ್ತಟ್ಟು ನೀರು ಶರ್ಟ ಒತ್ತಟಿದ್ರಿ ಹಿಪ್ಪಿ ಕಟ್ಟಿಂಗ ಒತ್ತಟಿದ್ರೆ ತಿಳಿಬಳ್ಸಿದ್ದು ಒಂದೇ ಕಣ್ಣಿಗೆ ಚಶ್ಮಾ ಮತ್ತು ಇದು ಹೆಂಗೆ ಹಾಕದ್ರಿ ಇದು ಎಲ್ಲ ನ್ಯಾಯ ಮಾಡೋಕೋಕೆ ನ್ಯಾಯ ಇಂಥ ಡ್ರೆಸ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕು ಮನೆಯಾಗೆ ಕೂತು ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ ಏನು ರೀ ಒಟ್ಟು ಮನೆ ಬಿಟ್ಟು ಅಂದ್ರೆ ಹೊರಗೆ ಹೋಗ್ಲಿಲ್ಲ ಕಡೆಗೆ ಒಂದು ದಿವಸ ಏನದಿ ರೀ ನಾ ಒಂದು ಎರಡು ದಿವಸ ನಾನು ತವ್ರ ಮನೆಗೆ ಹೋಗಿ ಬರ್ತೀನಿ ಅವ ಒಂದು ದೊಡ್ಡ ಖುಷಿ ಆಯಿತವ ಅಂದ್ರೆ ಒಂದು ಹೋಯ್ತದ ಒಂದರ ವ್ಯವಸ್ಥೆ ಮಾಡ್ತದೆ ಕಡ ನೀ ಎರಡು ದಿವಸಕ್ಕೆ ಒಂದು ಐದಾರು ತಿಂಗ್ಳು ಆ ಕಡೆ ಹೋಗಿ ನಾ ನಾಯಾಕ ಐದಾರು ತಿಂಗ್ಳು ಹೋಲಿ ಹಿಂಗೆ ವಾದಕೆ ಹಿಂಗೆ ಬರ್ತೀನಿ ನೀ ಒಂದು ಐದಾರು ತಿಂಗ್ಳು ಹೋಗು ಅಲ್ಲೇ ಇರು ತವ್ರ ಮನೆ ನಾ ನಾಯಾಕಿರಲಿಲ್ಲ ನಾ ನನ್ನ ಆಳಿಗೆ ಬರ್ತೀನಿ ನಾನು ನಿಮ್ಮ ಮನೆ ಅಂದ್ರೆ ಮೊದಲು ನಿಮ್ಮ ಮನೆ ಹೋಗು ಮನೆ ಹೋಯ್ತು ಈಗ ಚೀಲಾಗೆಲ್ಲ ತಗೊಂಡು ಹಾದು ಹೋದ ಕೂಡ ಕುಂತು ಎಟ್ಟು ಹತ್ರ ರೀ ಮನುಷ್ಯ ರೀ ಈಗ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಅಂದ್ರೆ ನಿಮಗೆ ಪುರಾಣ ಹೇಳಕೈತೆ ಕಾಲು ನಮ್ಮ ಕಡೆ ಚಾಸ್ತೀರಿ ಏನ್ರಿ ಹೌದಾ ಇಲ್ಲ ಕುಂತ ಕುಂತು ರೀ ಈಗ ಅದ್ರಾಗ್ರ ಈಗ ಮಂದಿಗೆ ಕಾಲು ಭಾಳ ಹಿಡ್ಕೊಂಡವ್ ಭಾಳತನ ಕುಂದ್ರಕ್ಕೂ ಆಗಂಗಿಲ್ಲ ಪಾಪ ಇದು ಕುಂತಲೆ ಕುಂತು ಕುಂದು ಬ್ಯಾಸರಾಗಿತ್ತು ಹಿಂಗು ಮಕ್ಕೊಂಡಿತ್ತು ಸಣ್ಣ ಎಣ್ತಿ ಏನಂದ ಏನ ಕಾಲ್ ಕುಂತಲೆ ಕೂತರ್ಲಾಕತ್ತವ ಒಂದೆರಡು ಒತ್ತು ಅಂದ ಆಕೆ ಅಯ್ಯೋ ನನ್ನ ಗಂಡನ ಕಾಲು ಅಟ್ಟೆ ಒತ್ತಾಕಿ ಆಕಿನ ಗಂಡನ ಕಾಲ ಅಂದ್ರೆ ಎಡಗಾಲ ಒಂದೇ ಈ ಕಡೆ ಬಲಗಾಲ ಇದು ಮುರಿಯಲ್ದಕ್ಕೆ ಹರಿಯಲ್ದಕ್ಕೆ ನಮ್ಗೆ ಸಂಬಂಧ ಇಲ್ಲ ಏನರೀ ಆಯ್ತು ಅದು ಒಂದರ ಕಾಲು ಒತ್ತ ಅದು ಒಂದರ ಕಾಲು ಒತ್ತ ಕೂಡ ಬಂದಳು ಒತ್ತ ಕತ್ತಿಲ್ವು ಒತ್ತು ಒತ್ತನೇ ನಿಮಗೊಂದು ಮಾತು ಹೇಳ್ತೀನಿ ಈಗ ಗಂಡನ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಹುಳ ಕಡಿತು ಏನ್ರೀ ರೀ ಯಾಕೆ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಒಂದು ಹುಳ ಕಡಿತು ಇದು ಎದ್ದು ಕೂತು ಎಡಗಲಿ ಇಲ್ಲಿ ಇವನು ಮಗ ಅದು ಅಲ್ಲೇ ಮಕ್ಕೊಂಡಲ್ಲಿ ಏನು ಮಾಡ್ತು ಬೈ ಈ ಈ ಕಾರ್ ತೊಗೊಂಡು ಹಿಂಗೆ ಹೇಗೆ ಮಾಡ್ಕೊಂಡ ಅಲ್ಲೇ ಅದೇನು ಹುಳ ಕಡಿತಲ್ಲ ಕು ಕಡ್ದಿ ಜಾಕಿ ಈ ಕಾಲು ತೊಗೊಂಡು ಹಿಂಗೆ ಹೇಗೆ ತಿಕ್ಕೊಂಡ ಈಕಿಗೆ ಬಿತ್ತು ಸಿಟ್ಟ ಅವ್ವ ಆಕಿನ ಗಂಡನ ಕಾಲು ನನ್ನ ಗಂಡನ ಕಾಲಿಗೆ ಈಗ ಯಾಕೆ ಇಲ್ಲ ಅಕ್ಕಿನ ಗಂಡನ ಕಾಲಿಗೆ ಬಸ್ತಾನೆ ಮಾಡಿದ್ದೀನಿ ತೊಡ್ರಿ ತಿಕ್ಕಿ ಅಂತ ಇವ ಅಂದ ಯಾರ ಗಂಡನ ಕಾಲ ಎಲ್ಲಿತ್ತ ನನ್ನವ ಕಾಲ ತಿಟ್ಟಿದ್ರು ಆಕಿನ ಮೇಗ ಜೀಮಿದ್ದೀನಿ ಇಲ್ಲ ನನ್ನ ಕಾಲಿನ ಮೇಲೆ ನಾನು ಇದ್ದೀನಿ ನೀ ಸುಮ್ಮ ಮಕ್ಕೊಂಡು ನೋಣಿ ಸುಮ್ಮ ಹೆಂಗೆ ಮಕ್ಕಳಿದ್ದು ಕಾಲು ನಂದು ಅತ್ತಿಮಾ ಅಂತಾನ ನೀ ಸುಮ್ಮರಿ ಇದ್ದರೆ ಇರುಣ್ಣ ಈಗ ಯಾಕಿಲ್ಲಕ್ಕಿಂತ ಗಂಡನ ಕಾಲಿಗೆ ಬಸ್ತನ ಮಾಡಿದೆ ತೊಗೊಂಡು ಒಳಗೆ ಹೋಗಿ ಒಣಕಿತ್ತಂದು ಹೊಡೀ ಹೊಡಿ ಹೊಡಿ ಕಾಲು ಇದು ಅಲ್ಲೇ ಬಿದ್ದಲ್ಲಿ ಬಚಾ ಬಚಾವ ಯಾರು ಬಚಾವ ಅವ್ರ ಮನೆಯಾಗ ಯಾರು ಇಲ್ಲ ಒಂದು ಸವನ ಒಡ್ಡಾಡ ಹೊಡಿ ಹೊಡಿ ಒಡಿ ಒಡ್ದು ಅಕ್ಕಿ ಮರು ದಿವ್ಸ ಮುಂಚೆನೇ ಏನು ರೀ ಅರ್ಧ ಡಿಸೈನ್ ಬಾಳಿಕೆ ತವ್ರ ಮನೆಗೆ ಹೋಗಿದ್ಲಲ್ಲ ಅಕ್ಕಿ ಅರ್ಧ ಡಿಸೈನ್ ಬಾಳಿಕೆ ತೊಗೊಂಡು ಬಂದ್ಲು ಬರದ್ರಾಗಿದ್ದು ಉದ್ದಕ್ಕೆ ಮಕ್ಕೊಂಡಿತ್ತು ಯಾಕ್ರಿ ರೀ ಆರಾಮಿದ್ರಿ ಏನು ಆರಾಮ ಇದು ನೆಲ್ಕತಿ ರೀ ಇದೇನು ಆರಾಮ ಇಲ್ಲೋಡ ನನ್ನ ಕಾಲ ಅಂದ ಯಾಕ್ರೀ ನನ್ನ ಗಂಡನ ಕಾಲಿಗೆ ಏನಾಗ್ಯದ ಅನ್ಳು ಏನೂ ಇಲ್ಲ ಈ ಕಡೆ ಹುಳ ಕಡಿತು ಈಗ ಈ ಕಾಲಿಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡೆ ನನ್ನ ಗಂಡನ ಕಾಲಿಗೆ ಬದೀತಿದೆ ತೊಗೊಂಡು ಅಂದ್ರೆ ಒಣಕಿ ತೊಂದು ಹೊಡ್ದಾಳ ಇಕಿ ಬಿತ್ತು ಸಿಟ್ಟು ಯಾವಾಗ ನಾ ಇಲ್ಲರ್ದಾಗ ನನ್ನ ಗಂಡನ ಕಾಲಿಗೆ ಹೊಡೆದಾಳಂದ್ರೆ ಅಕ್ಕಿನ ಗಂಡನ ಕಾಲಿಗೆ ನಾ ಯಾಕೆ ಬಿಡಲಿದ್ದು இது வந்து சவான் ஏன் வர ஓடிஹோ இன் கல் எத்தேட அது காலது இர இர எத்த வாகதே விடத்த